ಸರ್ಕಾರಿ ಶಾಲೆಗಳಲ್ಲಿ LKG UKG ಶಿಕ್ಷಣಕ್ಕೆ ವಿರೋಧ ವ್ಯಕ್ತವಾಗ್ತಾ ಇದೆ. ಅಂಗನವಾಡಿ ಸಿಬ್ಬಂದಿಗಳು ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅಂಗನವಾಡಿ ಕಾರ್ಯಕರ್ತರು ಶಿಕ್ಷಣಕ್ಕೆ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಶಾಲೆಗಳಲ್ಲಿ ತೆರೆದ್ರೆ ಅಂಗನವಾಡಿಯನ್ನ ಮುಚ್ಚುವಂತಹ ಹುನ್ನಾರ ಇದು. ಕಲಬುರಗಿ ಶಿಕ್ಷಣ ಆಯುಕ್ತರ ಕಚೇರಿ ಮುಂದೆ ಧರಣಿಗೂ ಕೂಡ ನಿರ್ಧಾರ ಮಾಡಿದ್ದಾರೆ. LKG UKG ಶಾಲೆಗಳನ್ನ ತೆರೆದೇ ತೆರೆಯೋದ್ರಿಂದ ಅಂಗನವಾಡಿಯನ್ನ ಮುಚ್ಚೋದಕ್ಕೆ ಇದು ಇಂಡೈರೆಕ್ಟ್ ಆಗಿ ಸರ್ಕಾರ ಹುನ್ನಾರ ಮಾಡ್ತಿದೆ ಅಂತ ಅಂಗನವಾಡಿ ಕಾರ್ಯಕರ್ತೆಯರು ಆರೋಪ ಮಾಡ್ತಾ ಇದ್ದಾರೆ. ಶಿಕ್ಷಣ ಇಲಾಖೆಯ ಆದೇಶಕ್ಕೆ ಅಂಗನವಾಡಿ ಕಾರ್ಯಕರ್ತರು ವಿರೋಧ ವ್ಯಕ್ತಪಡಿಸಿದ್ದಾರೆ. ಕಲ್ಯಾಣ ಕರ್ನಾಟಕದ ಎಂಟು ಜಿಲ್ಲೆಯ ಎಲ್ಲ ಅಂಗನವಾಡಿ ಕಾರ್ಯಕರ್ತೆಯರು ಜೂನ್ ಮೂರನೇ ತಾರೀಕಿನಂದು ಪ್ರತಿಭಟನೆಯನ್ನ ಮಾಡ್ತೀವಿ ಅನ್ನೋ ಒಂದು ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ.
ಮಾಡೋ ಉದ್ದೇಶ ಏನಪ್ಪ ಅಂತಂದರೆ, ಜೂನ್ ಮೂರನೇ ತಾರೀಕು ಅಂಗನವಾಡಿ ಕೇಂದ್ರಗಳಲ್ಲಿ ಮಾಡಬೇಕಾಗಿದ್ದ L K G U K ಜಿಯನ್ನು ಇವತ್ತು ಸರ್ಕಾರಿ ಶಾಲೆಯಲ್ಲಿ ಕಂಪೌಂಡಲ್ಲಿ ಕೇಂದ್ರವನ್ನು ಅಂಗ L K G U K G ಪ್ರಾರಂಭಿಸಬೇಕಂತ ಇದೇ ಮೇ ತಿಂಗಳಲ್ಲಿ ಹದಿಮೂರನೇ ತಾರೀಕು ಹೊಸದಾಗಿ ಆದೇಶವನ್ನು ಮಾಡಿದ್ದಾರೆ. ಈ ಕಲ್ಯಾಣ ಕರ್ನಾಟಕ ವಿಭಾಗದಲ್ಲಿ ಬರ್ತಕ್ಕಂಥ ಎಂಟು ಜಿಲ್ಲೆಗಳಲ್ಲಿ ಪ್ರಾರಂಭಿಸಿದ್ದಾರೆ. ಒಂದು ತಾಲೂಕಿಗೆ ಒಂದು ನೂರ ತೊಂಬತ್ತು ಕೇಂದ್ರಗಳನ್ನು ಶಾಲೆ ಶಾಲೆ ತೆಗಿಬೇಕಂತ, L K G U K G ತೆಗಿಬೇಕಂತ ಆದೇಶ ಹೊರಡಿಸಿದೆ. ಇದನ್ನು ನಾವು ವಿರೋಧ ಮಾಡ್ತಾ ಇದ್ವಿ. ಯಾಕಂದರೆ ಹಲವಾರು ವರ್ಷಗಳಿಂದ ನಾವು ಅಂಗನವಾಡಿ ಕೇಂದ್ರಗಳಲ್ಲಿ L K G U K G ಆಗ್ಬೇಕಂತಂದು ನಾವು ಹೋರಾಟ ಮಾಡ್ತಾನೆ ಬಂದಿದ್ದೀವಿ. ಇವತ್ತು ನಮ್ಮ ಅಂಗನವಾಡಿ ಕೇಂದ್ರಗಳಿಗೆ ಮಕ್ಕಳು ಇರ್ಲಾರ್ದಂಗೆ ಎಲ್ಲ L K G U K ಜಿಗೆ ಹೋಯ್ತಂದರೆ ನಮ್ಮ ಅಂಗನವಾಡಿ ಕೇಂದ್ರ ಮುಚ್ಚೋ ಪರಿಸ್ಥಿತಿ ಬರ್ತದೆ. ನಮ್ಮ ಅಂಗನವಾಡಿ ಕೇಂದ್ರ ಮಕ್ಕಳೇ ಇರಂಗಿಲ್ಲ. ಮೂರರಿಂದ ಆರು ವರ್ಷದ ಮಕ್ಕಳು, ಆ ಮಕ್ಕಳೆಲ್ಲ ಅಲ್ಲಿಗೆ ಹೋತಂದರೆ ನಮ್ಮಲ್ಲಿ ಮಕ್ಕಳೇ ಇರಂಗಿಲ್ಲ. ಅದಕ್ಕಾಗಿ ನಮ್ಗೆ ಅಂಗನವಾಡಿ ಕೇಂದ್ರಗಳಲ್ಲಿ L K G U K G ಮಾಡಬೇಕಂತ ನಾವು ಹೋರಾಟ ಮಾಡ್ತಾ ಇದ್ವಿ. ಇದೇ ತಿಂಗಳು ಜೂನ್ ಮೂರನೇ ತಾರೀಕು ನಾವು
ಇವಾಗ ಮೂರರಿಂದ ಆರು ವರ್ಷದ ಮಕ್ಕಳನ್ನ ನಮ್ಗೆ L K G U K G ಸರ್ಕಾರಿ ಶಾಲೆಯವ್ರು ತಗೊಂಡ್ರೆ ನಮ್ಗೆ ಭಾಳ ಇದಾಗುತ್ತೆ. ಆಮೇಲೆ ನಾನು ನಾವು ಎಲ್ಪರ್ ಇಬ್ಬರು ಬೀದಿಗೆ ಬೀಳ್ಬೇಕಾಗುತ್ತೆ. ಮುಂದಿನ ಪರಿಸ್ಥಿತಿ ಬಗ್ಗೆ ಹೇಳೋಕ್ಕಾಗಲ್ಲ. ಇದನ್ನು ಸರ್ಕಾರ ಇದು ಮಾಡಬೇಕು. ಯಾಕಂದರೆ ನಾವು ನಲ್ವತ್ತೊಂಬತ್ತು ವರ್ಷದಿಂದ ನಾವು ಅಂಗನವಾಡಿ ಕೇಂದ್ರದಲ್ಲಿ ನಾವು ಪ ಸರ್ಕಾರ ಎಷ್ಟೇ ಪಗಾರ ಕಡಿಮೆ ಕೊಟ್ಟರು ಸಹ ಎರಡುನೂರ ಎಪ್ಪತ್ತೈದು ರೂಪಾಯಿಲಿಂದ ದುಡ್ಕೊಂತ ಬಂದೀವಿ. ಆ ಪಗಾರ ಸಾಲಿಲ್ಲ ಅಂದರೂ ಕೂಡ ಮಕ್ಳ ಸೇವೆ ಮಾಡಿ, ಗರ್ಭಿಣಿ ಬಾಣಂತಿ ಸೇವೆ ಮಾಡಿ, ನಾವು ಇಷ್ಟೆಲ್ಲ ಕಷ್ಟಪಟ್ಟರೆ ಈ ಥರ ಈ ಸರ್ಕಾರ ತರಬಾರ್ದು. ಇದನ್ನು ಆದಷ್ಟು ಬೇಗ ವಾಪಸ್ ತಗೋಬೇಕಂತ ನನ್ನ ಅನಿಸಿಕೆ. ಇವಾಗ ಮೂರರಿಂದ ಆರು ವರ್ಷದ ಮಕ್ಕಳನ್ನ ನಮ್ಗೆ L K G U K G ಸರ್ಕಾರಿ ಶಾಲೆಯವರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.